ಈ ದಿನ ನಮ್ಮ ಸಂವಿಧಾನ ಜಾಗೃತಿ ಸಮಿತಿಯವರಿಂದ ಒಂದು ಪತ್ರಿಕಾಗೋಷ್ಠಿ ಆಗಬೇಕು ಅಂತಂದರು. ಏನು ವಿಶೇಷ ಅಂತಂದರೆ, ಕರ್ನಾಟಕ ರಾಜ್ಯ ಸರ್ಕಾರದ ಮಹತ್ವ ಆಕಾಂಕ್ಷೆಯುಳ್ಳ ಈ ಕಾರ್ಯಕ್ರಮವನ್ನು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರ ಸಂಪುಟ, ವಿಶೇಷವಾಗಿ ನನಗೆ ಆತ್ಮೀಯರಾದಂಥ ಎಸ್ ಸಿ ಮಹದೇವಪ್ಪನವರು ಕಂಡಂಥ ಕನಸು ಏನು ಅಂತಂದರೆ, ಸಂವಿಧಾನವನ್ನು ಗಟ್ಟಿಗೊಳಿಸುವ ನಿಟ್ಟಿನಲ್ಲಿ ಪ್ರತಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲೂ ಜಾಗೃತಿ ಮೂಡಿಸುವ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡ್ರು. ಈ ಹಿನ್ನೆಲೆಯಲ್ಲಿ ನಮ್ಮ Mulbagal ತಾಲೂಕಿನ ಮೂವತ್ತು ಗ್ರಾಮ ಪಂಚಾಯಿತಿಗಳಲ್ಲೂ ಕೂಡ ಸಂಚರಿಸಿ ಉತ್ತಮವಾದಂಥ ರೆಸ್ಪಾನ್ಸ್ ಸಿಕ್ತು. ಅಂದರೆ ಎಲ್ಲ ಕಡೆಯೂ ಭವ್ಯವಾದಂಥ ಸ್ವಾಗತ ಆಯಿತು, ಕಾರ್ಯಕ್ರಮ ಯಶಸ್ವಿ ಆಯಿತು. ಈಗ ರಾಜ್ಯ ಮಟ್ಟದಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ನಮ್ಮ ವಿಜಯಕುಮಾರ್ ಹೇಳ್ದಂಗೆ ಈ ಕಾರ್ಯಕ್ರಮಕ್ಕೆ ಸರ್ಕಾರಿ ಕಾರ್ಯಕ್ರಮ ಆಗಿರೋದ್ರಿಂದ ಸರ್ಕಾರದ ವತಿಯಿಂದ ಎಲ್ಲ ತಾಲೂಕುಗಳಿಗೂ ಬಸ್ಸಿನ ಸೌಕರ್ಯ ಇವೆಲ್ಲ ಕೂಡ ಕಲ್ಪಿಸ್ಕೊಡ್ತಾ ಇದ್ದಾರೆ. ನಾನು ಒಬ್ಬ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿ, ಒಬ್ಬ ಕಾಂಗ್ರೆಸ್ ಸಾಮಾನ್ಯ ಕಾರ್ಯಕರ್ತನಾಗಿ ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರಲ್ಲೂ ನಾಯಕರಲ್ಲೂ ಮನವಿ ಮಾಡ್ತೀನಿ. ಏನಂತಂದರೆ, ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಬೇಕು. ಯಾಕಂತಂದರೆ ಸಂವಿಧಾನ ಎಲ್ಲರೂ ಅರ್ಥ ಆಗ ಯಾವುದೂ ಪ್ರಾಬ್ಲಮ್ ಇರಲ್ಲ. ಸಂವಿಧಾನವನ್ನು ನಾವು ಅಳವಡಿಸ್ಕೊಂಡು ಅದನ್ನು ಕಟ್ಟುನಿಟ್ಟಾಗಿ ಅದನ್ನು ಪಾಲಿಸ್ಕೊಂಡೋದಾಗ ಯಾವುದೇ ಸಮಸ್ಯೆ ಇರಲ್ಲ ಅಂತ ನನ್ನ ಅಚಲವಾದ ನಂಬಿಕೆ. ಬಹುಶಃ ಸಂವಿಧಾನಕ್ಕೆ ದೊಡ್ಡ ಇತಿಹಾಸ ಇದೆ. ಈ ನಮ್ಮ ಸಂವಿಧಾನ ಬರೋಕ್ಕೆ ಕೂಡ ಮೊದಲು ಬೇರೆ ಬೇರೆ ದೇಶಗಳಿಂದ ಸುಮಾರು ಸಾವಿರದ ಇನ್ನೂರ ಹದಿನೈದರಲ್ಲಿ ಮ್ಯಾಗ್ನಾ ಕಾರ್ಟಾ ಇಂಗ್ಲೆಂಡಲ್ಲಿ ಮೊದಲನೇ ಸಂವಿಧಾನ ಸ್ಥಾಪನೆ ಆಗಿತ್ತು. ಅಲ್ಲಿಂದ ಹಿಡಿದು ಇತರೆ ದೇಶಗಳು ಇತರೆ ಎಲ್ಲ ಇದನ್ನು ಬಟ್ಟಿ ಇಳಿಸಿರ್ತಕ್ಕಂಥ ಮಾನ್ಯ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಭಾರತದ ಸಂವಿಧಾನಕ್ಕೆ ಗಟ್ಟಿಯಾದಂಥ ಬುನಾದಿ ಹಾಕಿಕೊಟ್ಟಿದ್ದಾರೆ. ಆ ಇದನ್ನು ಸ್ಮರಿಸುವುದು ಮತ್ತು ಅದನ್ನು ಜಾಗೃತಿ ಮೂಡಿಸುವುದು ಮತ್ತು ಜನರಲ್ಲಿ ತಿಳುವಳಿಕೆ ಮಾಡುವುದಕ್ಕೆ ನಮ್ಮ ಘನ ಸರ್ಕಾರ ಇವತ್ತು ಒಂದು ಕಾರ್ಯಕ್ರಮವನ್ನು ಏರ್ಪಡಿಸ್ಕೊಂಡಿದೆ. ಅದಕ್ಕೆ ನಾವೆಲ್ಲರೂ ಕೂಡ ಭಾಗವಹಿಸಬೇಕು ಅಂತೇಳಿ ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರು, ನಾಯಕರು, ಮುಖಂಡರು ಎಲ್ಲರನ್ನೂ ಕೂಡ ಕೈ ಮುಗಿದು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಈ ಕಾರ್ಯಕ್ರಮ ಯಶಸ್ವಿಗೊಳಿಸೋಣ. ನಾವು ನೀವು ಎಲ್ಲರೂ ಬೆಂಗಳೂರು ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು ಅಂತೇಳಿ ತಮ್ಮಲ್ಲೆಲ್ಲರಲ್ಲೂ ಮನವಿ ಮಾಡ್ತಾ ಇದ್ದೀನಿ. ಆಮೇಲೆ ವಿಶೇಷವಾಗಿ ಈ ಒಂದು ಜಾಥಾ ಬಂದಾಗ ನಮ್ಮ ತಾಲೂಕಲ್ಲಿ ಮೂವತ್ತು ಗ್ರಾಮ ಪಂಚಾಯತಿಗಳಿಗೂ ಕೊಟ್ಟು ಭೇಟಿ ಕೊಟ್ಟು ಅದರ ಜೊತೆ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಭಾಗಿಸಿ ಭಾಗವಹಿಸಿದಂಥ ಎಲ್ಲ ಮುಖಂಡರು ಕೂಡ ಮುಂದಿನ ಜಾಗೃತಿ ರಥಯಾತ್ರೆ ನಮ್ಮ ತಾಲೂಕು ಬರೋ ದಿವಸ ಕಾಂಗ್ರೆಸ್ ಪಕ್ಷದ ವತಿಯಿಂದ ಒಂದು ಆತ್ಮೀಯವಾದಂಥ ಒಂದು ಆ ಸಮ ಇದು ಅಭಿನಂದನಾ ಸಮಾರಂಭವನ್ನು ಕೂಡ ಏರ್ಪಡಿಸಲಾಗಿದೆ, ಮಾಡಬೇಕು ಅಂತ ತೀರ್ಮಾನಿಸಿದ್ದೀವಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತ ಎಲ್ಲರಲ್ಲೂ ಪ್ರಾರ್ಥನೆ ಮಾಡ್ತೀನಿ. Thank you. ಬೆಳಗ್ಗೆ ಬಸ್ ಸೌಕರ್ಯವನ್ನು ಕಲ್ಪಿಸಲಾಗಿದೆ ಪ್ರತಿ ಹೋಬಳಿ ಹೆಡ್ ಕ್ವಾರ್ಟರಲ್ಲೂ ಅಲ್ಲಿಂದ ಮತ್ತು ಇಲ್ಲಿ ಟೌನಲ್ಲಿ ಕೂಡ ವ್ಯವಸ್ಥೆ ಮಾಡಲಾಗಿದೆ. ಇದಕ್ಕೆ ಇಲ್ಲಿರ್ತಕ್ಕಂಥ ಮುಖಂಡರನ್ನ ಸಂಪರ್ಕಿಸ್ಬೋದು, ಎಲ್ಲಿ ಬಸ್ ಬೇಕು ಏನು ಅಂತಂದರೆ ಇವರೆಲ್ಲ ಕೂಡ ಅದು ಜವಾಬ್ದಾರಿಯನ್ನು ವಹಿಸ್ತಾರೆ. ಆ ಕಾರ್ಯಕ್ರಮಕ್ಕೆ ಏನೇನು ಸೌಕರ್ಯಗಳು ಬೇಕೋ ಅವೆಲ್ಲ ಕೂಡ ಮಾಡಿಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಚ್ಛೆ.
ಪ್ರತಿ ಹೋಬಳಿಗೊಂದು ಬಸ್ ಅಥವಾ ಇಡೀ ತಾಲೂಕಿಗೆ ಒಂದು?
ಇಲ್ಲ, ಪ್ರತಿ ಹೋಬಳಿಗೂ ಒಂದು ಬಸ್ಸು, ಅದ್ರ ಜೊತೆಗೆ ಟೌನ್ಗೂ ಬಸ್ಗಳಿರುತ್ತೆ. ಇನ್ನೂ ಹೆಚ್ಚಿಗೆ ಬೇಕಾದ್ರೂ ಕೂಡ ಒದಗಿಸ್ಕೊಡ್ತೀವಿ. ಇದು ಸರ್ಕಾರಿ ಕಾರ್ಯಕ್ರಮ, ಸರ್ಕಾರದಿಂದನೇ ಬಸ್ಸೆಲ್ಲ ಒದಗಿಸ್ಕೊಡ್ತಾ ಇದ್ದಾರೆ.
ಜಿಲ್ಲೆಗೆ ಅರವತ್ತು ಬಸ್ ಕೊಟ್ಟಿದ್ದಾರಲ್ಲ.
ನಮ್ಮ ಮೆಕ್ಯಾನಿಕ್ ಹೇಳ್ತಾ ಇದ್ರು ಏನು ಅಂತಂದರೆ ಜಿಲ್ಲೆಗೆಲ್ಲ ಅರವತ್ತು ಬಸ್ ಕೊಟ್ಟಿದ್ದಾರೆ ಅಂತ.
ತಾಲೂಕಿಗೆ ಹತ್ತು.
ನಮಗೆ ಹತ್ತು ಬಸ್ ಕೊಡ್ತಾರೆ, ಬೇಕು ಅಂದರೆ ಇನ್ನೂ ಬಸ್ ಕೊಡ್ತೀವಿ ಅಂತ ಹೇಳಿದ್ದಾರೆ. Thank you.